Hi brother, hi, welcome to live brother. Tiffin ಏನು ಮಾಡ್ತಾಯಿದ್ದೀರಾ? ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಟಿಫನ್ ಆಯ್ತು, ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ? ಏನು ಮಾಡ್ತಾಯಿದ್ದೀರಾ? Super, thank you brother, thank you so much brother. ನಿಮ್ಮ ಲೈವ್ ನೋಡ್ತಿದ್ದೀನಿ. ಹೌದಾ ಬ್ರದರ್, ಹೌದಾ? Thank you brother, thank you so much. ಹಾಗೆ ವಿಡಿಯೋನು ನೋಡಿ ಬ್ರದರ್, ವಿಡಿಯೋನು ಓಡ್ತಾ ಇಲ್ಲ. ಇವತ್ತೇನು ಸ್ಪೆಷಲ್? ಏನೂ ಇಲ್ಲ ಬ್ರದರ್. ನವರಾತ್ರಿ ಮೊನ್ನೆ ದಿನ ಪೂಜೆ ಅಲ್ವಾ, ಎಲ್ಲ ಪೂಜೆ ಅದೆಲ್ಲ ಮುಗೀತು. ಬೆಳಗ್ಗೆ 4 ಗಂಟೆಗೆ ಎದ್ದು ಪೂಜೆ ಅದೆಲ್ಲ ಮಾಡಿದೆ. ಇವಾಗ ನವರಾತ್ರಿ ಕೊನೆ ದಿನದವರೆಗೂ ಪೂಜೆ ಮಾಡ್ತೀನಿ ಬ್ರದರ್ ನಾನು. 4 ಗಂಟೆಗೆ ಎದ್ದು 4 ಗಂಟೆ 5 ಅನ್ನೋಷ್ಟೊತ್ತಿಗೆ ಪೂಜೆ ಅದೆಲ್ಲ ಆಗಿರುತ್ತೆ ನಂದು. ಏ ಕೌಶಿಕ, ತಳಗ ಹೋಗ್ಬೇಡ. ಒಳ್ಳೇದಾಗಲಿ. Thank you brother, thank you so much. ನನಗಷ್ಟೇ ಅಲ್ಲ ಬ್ರದರ್, ಎಲ್ಲರಿಗೂ ಒಳ್ಳೇದಾಗಬೇಕು.
ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕ್ರಪ್ಪ, ಐಡಲ್ ಇರಬೇಡಿ. ಹೇಳಿ ಅವರು ಎಲ್ಲರಿಗೂ ಹೇಳಿದ್ದು. ಹೌದಾ ಬ್ರದರ್, ಹೌದಾ? Thank you brother, thank you so much. ಏನು ಮಾಡಿದ್ರಿ ಬ್ರದರ್ ಇವತ್ತು ಟಿಫನ್ನು? ನಿಮ್ಮ ಲೈವ್ಗೆ ಕಾಯ್ತಾ ಇದ್ದೆ. Thank you brother, thank you so much. ಮತ್ತು ಸ್ವಲ್ಪ ಬೇಗನೆ ಬಂದೆ ಬ್ರದರ್. ಆ ಕಡೆ ಹೋಗಿದ್ದಾಳೆ ನನ್ನ ಮಗಳು, ಪಕ್ಕದ ಮನೆಯವ್ರು ಕರ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಟೈಮ್ ಸಿಕ್ತು, ಅದಕ್ಕೆ ಬೇಗ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ 11 ಗಂಟೆ 11 ಮೇಲಾಗ್ತಾಯಿತ್ತು ಲೈವ್ ಬರೋದು. ರೊಟ್ಟಿ ಕಾಯಿ ಪಲ್ಯ. ಹೌದಾ ಬ್ರದರ್, ಹೌದಾ? ಸೂಪರ್ ಬ್ರದರ್ ರೊಟ್ಟಿ. ನಮ್ಮದು ಇನ್ನೊಂದು ಸ್ವಲ್ಪ ಇದೆ ಹಿಟ್ಟು, ಜಾಸ್ತಿ ಮಾಡ್ತಾಯಿಲ್ಲ ನಾನು ಇವಾಗ ರೊಟ್ಟಿ. ಇನ್ನೂ ಒಂದು ತಿಂಗಳಿದೆ ಅಲ್ವಾ ಊರಿಗೆ ಹೋಗೋದು, ಅಲ್ಲಿವರೆಗೂ ಅಷ್ಟೇ ಆಗಬೇಕು. ನೈಟ್ ಅಷ್ಟೇ ಮಾಡ್ತಾಯಿದ್ದೀನಿ ರೊಟ್ಟಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ ಇರಬೇಡಿ. ಮತ್ತು ಹೇಳಿ ಏನಾದರೂ ಹೇಳೋಣ ಬ್ರದರ್, ಜಾಯ್ನ್ ಆಗಲಿ, ತುಂಬ ಜನ ಬರಲಿ ಲೈವ್ಗೆ, ಅಂದರೆ ಏನಾದರೂ ಗೇಮ್ ಆಡೋಕ್ಕೆ ಬರುತ್ತೆ. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕ್ರಪ್ಪ, ಐಡಲ್ ಇರಬೇಡಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಸಪೋರ್ಟ್ ಮೆಸೇಜ್ ಹಾಕ್ರಪ್ಪ. ಸಪೋರ್ಟ್ ಮೆಸೇಜೇ ಬರ್ತಾ ಇಲ್ಲ. ನೀವು ನೋಡೋಕೆ ತುಂಬ ಚೆನ್ನಾಗಿದ್ದೀರ. Thank you brother, thank you so much, thank you so much. Join ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮಾಡಿ. ಯಾರು ಸಪೋರ್ಟ್ ಮೆಸೇಜ್ ಹಾಕ್ತಾ ಇಲ್ವಲ್ಲ?
ಏನು ಮಾಡ್ತಾ ಇದ್ದೀರಾ? ಏನೂ ಇಲ್ಲ ಬ್ರದರ್, ಏನೂ ಇಲ್ಲ, ಕೂತ್ಕೊಂಡಿದ್ದೀನಿ ಹಾಗೆ ಲೈವ್ ಮಾಡ್ತಾ. ನೀವೇನು ಮಾಡ್ತಾ ಇದ್ದೀರಾ ಬ್ರದರ್? ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಆಗ್ರಪ್ಪ. ಹೆಂಗೆ ನಡೀತಾ ಇದೆ ನಿಮ್ಮ ಕಡೆ ನವರಾತ್ರಿ ಪೂಜೆ? Hi hi Manjunath brother, hi, welcome to live brother. Tiffin ಆಯಿತಾ? ಏನು ಮಾಡ್ತಾ ಇದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್, ಜಾಯ್ನ್ ಆಗಿ ಬೇಗ ಬೇಗ. ಹೆಂಗೆ ನಡೀತಾ ಇದೆ ಬ್ರದರ್ ನವರಾತ್ರಿ ನಿಮ್ಮ ಕಡೆ? ನವರಾತ್ರಿ ಪೂಜೆ ಹೆಂಗೆ ನಡೀತಾ ಇದೆ? ನಾವು ಏನೂ ಇಲ್ಲ, ನಿಮ್ಮ ಲೈವ್ ನೋಡ್ತಾ ಇದ್ದೀನಿ. Thank you brother, thank you so much. Hi Santu brother, hi hi, welcome to live brother. Tiffin ಆಯಿತಾ? ಏನು ಮಾಡ್ತಾ ಇದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್, ಜಾಯ್ನ್ ಆಗಿ. ಸಂತು ಬ್ರದರ್, ಟಿಫನ್ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಪಾಪು ಏನು ಮಾಡ್ತಾ ಇದೆ? ಅಲ್ಲಿ ಪಕ್ಕದ ಮನೆಯವ್ರು ಕರ್ಕೊಂಡು ಹೋಗಿದ್ದಾರೆ ಬ್ರದರ್. ಅವನು ನನ್ನ ಮಗ ಆಟ ಆಡ್ತಾ ಇದ್ದಾನೆ, ನನ್ನ ಮಗಳು ಅಲ್ಲಿ ಪಕ್ಕದ ಮನೆಯವ್ರು ಕರ್ಕೊಂಡು ಹೋಗಿದ್ದಾರೆ. ಅವ್ರಿಗೇನು ಅವಳು ಹೋಗಲಿಲ್ಲ ಅಂದರೆ ದಿನನೇ ಪೂರ್ತಿ ಆಗಲ್ಲ, ಆವಾಗವಾಗ ಕರ್ಕೊಂಡು ಹೋಗ್ತಾ ಇರ್ತಾರೆ. Okay okay brother, okay. ಹೌದಾ? ಹೌದು ಬ್ರದರ್, ಹೌದು. Hi hi.
Mani brother, hi hi, welcome to live brother. ಏನು ಮಾಡ್ತಾಯಿದ್ದೀರಾ? ಟಿಫನ್ ಆಯಿತು ಬ್ರದರ್, ನಿಮ್ದು ಆಯಿತಾ? ಇವಾಗ ಎಲ್ಲಿದ್ದೀರಾ? ಮನೆಯಲ್ಲಿ ಬ್ರದರ್, ಮನೆಯಲ್ಲಿ, ಬೆಂಗಳೂರಲ್ಲಿ. Like done sister, thank you brother. Mani brother, thank you so much. Tiffin ಆಯಿತಾ ಬ್ರದರ್ ನಿಮ್ಮದು? ಏನು ಮಾಡ್ತಾಯಿದ್ದೀರಾ?
ಸಾಕು, ಸಾಕಲ್ವಾ? ಡೆಕೋರೇಷನ್ ಇದು ಮಾಡಿದ್ರೆ ಚೆನ್ನಾಗಿ ಕಾಣುತ್ತಲ್ವಾ?
ಆಯಿತು ಸಿಸ್ಟರ್. ಹೌದಾ ಬ್ರದರ್, ಏನು ಮಾಡಿದ್ರಿ ಟಿಫನ್ನು?
ಏನು ಚೆನ್ನಾಗಿ ಕಾಣುತ್ತೆ. ಇವರೇ ನಾನೇನು ನೀನು
ಆಡ್ರಿ, ಇಲ್ಲೇ ಆಡ್ರಿ. ಉಪ್ಪಿಟ್ಟು, ಹೌದಾ ಬ್ರದರ್?
ಅಲ್ಲ ಅಲ್ಲ, ಇದೆಲ್ಲ ಮೇಲೆ ಇದೆಲ್ಲ ಡ್ರಮ್ಮರ್ಸ್, ಇವರೆಲ್ಲ ಡ್ರಮ್ಮರ್ಸ್.
ಇಲ್ಲೇ ಆಡಿ.
ನೋಡು, ಆಂಟಿ ಚೆನ್ನಾಗಿ ಮಾಡಿರೋದು ಫೋಟೋ.
ಜಾಯ್ನ್ ಆಗಿ, ಜಾಯ್ನ್ ಆಗಿ, ಸಪೋರ್ಟ್ ಮೆಸೇಜ್ ಹಾಕಿ, ವಿಡಿಯೋದಲ್ಲಿ ನೀವು ಏನು ಟಿಫನ್ ಮಾಡಿದ್ದೀರಾ ಸಿಸ್ಟರ್? ಏನೂ ಇಲ್ಲ ಬ್ರದರ್, ಚಪಾತಿ ಮಾಡಿದ್ದೆ ಇವತ್ತು. ಇನ್ನೂ ಎಷ್ಟೊತ್ತು ಇರ್ತೀರಾ ಲೈವ್ಗೆ? ಇವತ್ತೇನು ಭಾಳ ಬರಲ್ಲ ಬ್ರದರ್, ಇನ್ನೊಂದು 10 ನಿಮಿಷ ಇರ್ತೀನಿ ಅಷ್ಟೇ. ಯಾಕೋ ಇವತ್ತು ತಲೆ ತುಂಬ ನೋಯ್ತಾ ಇದೆ ಬ್ರದರ್, ಅದಕ್ಕೆ ಬೇಗ ಲೈವ್ ಎಂಡ್ ಮಾಡ್ತೀನಿ.
5 ಮಿನಿಟ್ಸ್ ಅಲ್ಲಿ ಬಂದ್ಬಿಟ್ಟೆ.
ಬೇಗ ಎದ್ದಿದ್ದೀನಲ್ವ ಇವತ್ತು, 4 ಗಂಟೆಗೆ. ಇನ್ನೂ 4 ಇನ್ನೂ 10 ನಿಮಿಷ ಕಡಿಮೆ ಇತ್ತು ನಾನು ಎದ್ದಾಗ, ಆವಾಗಲೇ ಎದ್ದಿದ್ದೀನಿ.
ಅಲ್ಲೇ ವಿಜಯನಗರ ಹತ್ರ ಸ್ವಲ್ಪ.
ಕೆಲಸ ಇದೆ ನಂದು, ಅದಕ್ಕೆ ಕೇಳಿದೆ. ಹೌದಾ ಬ್ರದರ್? ಇಲ್ಲ ಬ್ರದರ್, ಇವತ್ತಿನ್ನೂ ಒಂದು 10 ನಿಮಿಷ ಮಾಡ್ತೀನಿ ಅಷ್ಟೇ. ಇವತ್ತು ಬೆಳಗ್ಗೆನೆ ಇನ್ನೂ 4ಕ್ಕಿನ್ನೂ 10 ನಿಮಿಷ ಕಡಿಮೆ ಇತ್ತು ನಾನು ಎದ್ದಾಗ, ಆವಾಗ ಎದ್ದಿದ್ದೀನಿ. ತಲೆಯೆಲ್ಲ ನೋಯ್ತಾ ಇದೆ ಇವತ್ತು. ಇವಾಗ ತುಂಬ ದಿನ ಆಯ್ತಲ್ವಾ, ಭಾಳ ದಿನ ಎದ್ದೇ ಇಲ್ಲ. 5 ಗಂಟೆ, 5:30 ಹಿಂಗೆ ಏಳ್ತಾ ಇದ್ದೀನಿ. ರೂಢ ಆಗಿಬಿಟ್ಟಿದೆ ಅದು 5 ಗಂಟೆಗೆ ಎದ್ದು ಎದ್ದು. ಇವತ್ತು ಬೇಗ ಎದ್ದಿದ್ದೀನಲ್ವ, ಅದಕ್ಕೆ ಸ್ವಲ್ಪ ತಲೆ ನೋಯ್ತಾ ಇದೆ.
ಇದೆಲ್ಲ ಡೆಕೋರೇಷನ್.
ಅಷ್ಟು ಬೇಗನ? ಹೌದು ಬ್ರದರ್, ಹೌದು. ಪೂಜೆ ಹಿಡಿತಾ ಇದ್ದೀನಲ್ವ, ಅದಕ್ಕೆ ಅಷ್ಟು ಬೇಗ ಎದ್ದಿರ್ತೀನಿ. 3:50ಕ್ಕೆ ಎದ್ದಿದ್ದೀನಿ ನಾನು ಇವತ್ತು. 4ಕ್ಕಿನ್ನು 10 ನಿಮಿಷ ಕಡಿಮೆ ಇತ್ತು. ಆವಾಗ ಎದ್ದು ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡಿ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದೆ. ಮತ್ತು ಅಡುಗೆ ಮಾಡಿ ನಮ್ಮ ಯಜಮಾನ್ರಿಗೆ ಬಾಕ್ಸ್ ಅದು ಕಟ್ಟಿದೆ. ಮತ್ತು ಹಾಗೆ ನಮ್ಮ ಯಜಮಾನ್ರು ಎದ್ದು ಅವರು ಕೆಲಸಕ್ಕೆ ಹೋದರು. ಆಮೇಲೆ ಮನೆ ಕೆಲಸ ಅದೆಲ್ಲ ಮಾಡಿಕೊಂಡು ಇವಾಗ ಸ್ವಲ್ಪ ಕುತ್ಕೊಂಡಿದ್ದೀನಿ.
ಓಕೆನಾ? ಸರಿ, ಕೊಡು ಆ ಪೈಪು. ಆ ಪೈಪ್ ಕೊಡು ಅಲ್ಲೇ ಪಾಪುದು.
ನಾಳೆ ಬರುತ್ತೆ ನೋಡಿ ಇವತ್ತಿನ ವಿಡಿಯೋ. ಇವತ್ತು ಏನೆಲ್ಲ ಕೆಲಸ ಮಾಡಿದ್ದೀನಿ, ಪೂಜೆ ಎಷ್ಟೆಲ್ಲ ಪೂಜೆ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತ ಬೇಗ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ.
ಕುಡಿಯೋದಂತೆ ಪಾಪ ಎಲ್ಲೋದ್ರು? ಇವನ್ ಕಾಲು ಓಡಿಸ್ತಿರೋದು.
ಸೂಪರ್ ಬಿಡಿ. ಇನ್ನು ಇಲ್ಲೇ ಇದ್ರೂ ಪರವಾಗಿಲ್ಲ ಬ್ರದರ್, ಅಲ್ಲಿ ಹಳ್ಳಿ ಕಡೆ ಬನ್ನಿ ಗಿಡಕ್ಕೆ ಹೋಗ್ತೀವಲ್ವ ನಮ್ಮೂರಲ್ಲಿ, ಅಲ್ಲಿ ಬೇಗನೆ ಎದ್ದಿರ್ತೀನಿ, 3 ಗಂಟೆಗೆ ಎದ್ದಿರ್ತೀನಿ. 3 ಗಂಟೆ 4 ಗಂಟೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದಿರ್ತೀವಿ ಅಲ್ಲಿಗೆ. ಅಲ್ಲಿ ಇಲ್ಲಿ ಬನ್ನಿ ಗಿಡ ಇಲ್ಲವಲ್ಲ, ಬನ್ನಿ ಗಿಡಕ್ಕೆ ಹೋಗಲ್ಲ, ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಲೇಟಾಗಿ ಎದ್ದಿರ್ತೀನಿ ಅಷ್ಟೇ. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಸಪೋರ್ಟ್ ಮೆಸೇಜ್ ಹಾಕಪ್ಪ. ಹೌದು, ಇವಾಗೆಲ್ಲ ಅಲ್ವಾ ಹಬ್ಬ ಇರೋ ದಿನ ಹೋಗ್ತಾರೆ. ಹೌದಾ ಬ್ರದರ್? ನಾವು ಇವಾಗ್ಲಿಂತ್ರ ಪೂಜೆ ಸ್ಟಾರ್ಟ್ ಮಾಡಿ ಇವಾಗ ನವರಾತ್ರಿ ಬರೋವರೆಗೂ, ಅಂದರೆ ಕಡೆ ಪೂಜೆ ಬರೋವರೆಗೂ, ಕಂಡ ಪೂಜೆ ಆಗುತ್ತಲ್ವ, ಅಲ್ಲಿವರೆಗೂ ಪೂಜೆ ಮಾಡ್ತಾ ಇರ್ತೀವಿ. ಮರುದಿನ ಬನ್ನಿ ಗಿಡ ಬನ್ನಿ ಪೂಜೆ ಅಂತಾರಲ್ವ, ಅವತ್ತು ಪೂಜೆ ಎಂಡ್ ಮಾಡ್ತೀನಿ. ಅವತ್ತು ಮನೇಲಿ ಏನಾದರೂ ಸ್ವೀಟ್ ಮಾಡಿ ಪೂಜೆ ಎಂಡ್ ಮಾಡ್ತೀವಿ. ಅಲ್ಲಿವರೆಗೂ ಅಮಾವಾಸ್ಯೆ ಮರುದಿನ ಮಾಡ್ತಾ ಇರೋರು ಅಲ್ಲಿವರೆಗೂ ಮಾಡ್ತಾನೆ ಇರಬೇಕು. ಹಾಂ, ಪ್ರತಿದಿನವೂ ಇವಾಗ ನಾಳೆ ಕಂಡ ಪೂಜೆ ಆಗುತ್ತಲ್ವ, ಅಲ್ಲಿವರೆಗೂ ಮಾಡಬೇಕು. ಬನ್ನಿ ಹಬ್ಬ ಮರುದಿನ. ಈ ಸರಿನೂ 9 ಪೂಜೆ ಬಂದಿದೆ ಅವು. 9 ಇದು 11 ಪೂಜೆ ಬಂದಿದೆ ಇವತ್ತು ಈ ವರ್ಷ. ಪ್ರತಿ ವರ್ಷ ಒಂದು 9 10 ಬರ್ತಾಯಿತ್ತು, ಇವತ್ತು ಈ ವರ್ಷ ಜಾಸ್ತಿ ಬಂದಿದೆ, 11 ಪೂಜೆ ಬಂದಿದೆ.
ಹಂಗೆ
ಇವತ್ತು ನೈಟ್ ಕೇಳಿಸ್ಕೊತಿ.
ನೀವೆಲ್ಲ ಕೂತ್ಕೊಳ್ಳಿಲ್ಲ. ಸ್ವಲ್ಪ ಅಲ್ಲಿ ಕೂತ್ಕೊಳ್ಳೋ, ಇಲ್ಲಿ ಕೂತ್ಕೋ.
ಇವಾಗ ಇನ್ನೂ 1ನೇ ತಾರೀಕು 2ನೇ ತಾರೀಕಿನವರೆಗೂ ಮಾಡ್ತಾನೆ ಇರೋದು ಇವಾಗಲಿಂದ.
ನೀನು ಅಲ್ಲಿ ಕೂತ್ಕೊಳ್ಳೋ.
ನಾವು ಮೈಸೂರಿಗೆ ಹೋಗ್ತಿದ್ದೀವಿ ನೀವು ಬನ್ನಿ, ಹೋಗಿ ಬನ್ನಿ ಬ್ರದರ್.
ಕೂತ್ಕೋ ಪಾಪಿ.
ಇನ್ನು ಮಕ್ಕಳು ಚಿಕ್ಕವ್ರು ಇರೋರಲ್ವಾ. ನನ್ನ ಮಗಳು ನಿನ್ನೆ ಮಂಚದ ಮ್ಯಾಗಿಂತ್ರ ಬಿದ್ದುಬಿಟ್ಟಿದ್ದಾಳೆ. ಅದು ಸ್ವಲ್ಪ ತಲೆ ಏಟಾಗಿದೆ. ಅವಳನ್ನು ಸಂಭಾಳ್ಸೋಕ್ಕೆ ಆಗ್ತಾಯಿಲ್ಲ. ಇವಾಗ ಅಮ್ಮ ಒಂದು ಹೋಗಿದ್ದಾರಲ್ವ, ಆ ಅಮ್ಮನ ನೋಡಿ ನೆನಪು ಮಾಡಿಕೊಂಡು ಅಳ್ತಾ ಇದ್ದಾಳೆ. ಅದಕ್ಕೆ ಇವಾಗ ಲೈವ್ ಜಾಸ್ತಿ ಬರೋಕ್ಕಾಗ್ತಾಯಿಲ್ಲ ನನಗೆ. ನಿನ್ನೆನೂ ಅರ್ಧ ಗಂಟೆ ಅಷ್ಟೇ ಬಂದೆ, ಇವತ್ತು ಜಾಸ್ತಿ ಬರೋಕ್ಕಾಗ ಒಂದು ಸ್ವಲ್ಪ ಅಮ್ಮನ ಮರೆಯೋವರೆಗೂ. ನಮ್ಮ ಅಜ್ಜಿ ಹತ್ರ ಹೋಗ್ತಾ ಇಲ್ಲ ಅವಳು. ನಮ್ಮಮ್ಮನ ನೆನಪು ಮಾಡಿ ಮಾಡಿ ಅಳ್ತಾ ಇದ್ದಾಳೆ. ರೂಮ್ ನೋಡೋದು, ಅಳೋದು, ಅಳೋದು, ಅಳೋದು ಮಾಡ್ತಾಯಿದ್ದಾಳೆ. ಹೌದು ಹೌದು ಬ್ರದರ್, ಅಮ್ಮನ ಚಿಂತೆ ಮಾಡ್ತಾ ಇದ್ದಾಳೆ ಏನೋ ಅಂತ ಅನಿಸ್ಬಿಟ್ಟಿದೆ ನನಗಂತೂ. ಸುಮ್ಮನೆ ಇರಲ್ಲ, ಕಿರಿಕಿರಿ ಮಾಡ್ತಾ ಇರ್ತಾಳೆ. ನಮ್ಮಮ್ಮ ಫೋನ್ ಮಾಡಿದರೆ ಚಿನ್ನಿ ಅಂದರೆ ಸಾಕು ಹುಡುಕುತ್ತಾಳೆ ಅವಳನ್ನು, ಎಲ್ಲಿದ್ದಾಳೋ ಏನೋ ಅಂತ ಹುಡುಕ್ತಾಳೆ.
ಲಾಸ್ಟಲ್ಲಿ ಹೋಗಿ ಕೂತ್ಕೋ. ಯಾರು ನಂಗೆ ಇಷ್ಟ ಮಾಡ್ಬೇಡ ಬೇಡ.
ಇನ್ನೊಂದು ಸ್ವಲ್ಪ ದೊಡ್ಡವರಾದ್ರಂದರೆ ಊರು ಊರು ಅಡ್ಡಾಡೋದು. ಇವಾಗ ಇನ್ನೊಂದು ಸ್ವಲ್ಪ ದಿನ ಎಲ್ಲೂ ಹೋಗೋ ಹಾಗಿಲ್ಲ ಬ್ರದರ್ ನಾವು.
ಅಲ್ಲಿ ವಿದ್ಯಾರಂಗ ಕೊಟ್ಕೊಂಡು ಬಾ.
ಮಕ್ಕಳು ದೊಡ್ಡವರಾಗೋವರೆಗೂ ಹೊಟ್ಟೆ ಬೇನೆ, ಚಿಂತೆ. ಏನು?
ಏ ಕಪಡೆ ಬಾರ ಇಲ್ಲಿ ಕಪಡೆ.
ಓಕೆ ರೀ, ತಲೆ ಸಿಕ್ಕಾಪಟ್ಟೆ ನೋಯ್ತಾ ಇದೆ. ಲೈವ್ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಬರ್ತೀನಿ, ಇಲ್ಲ ಸಾಯಂಕಾಲ ಬರೋದಾದರೆ ಬರ್ತೀನಿ. ಇವತ್ತು ಜಾಸ್ತಿ ಮಾಡಿಲ್ವಲ್ವಾ, ತಲೆನೋವು ಕಡಿಮೆ ಆದಮೇಲೆ ಸಾಯಂಕಾಲ ಬರೋದಾದರೆ ಬರ್ತೀನಿ. ಇವತ್ತಿನ ಲೈವ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಬಾಯ್ ರೀ.
ಏನು ಬಡಿದೆ?